Hello friends, welcome back to my YouTube channel. ನಾನಿವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇವತ್ತು ಸೋರೆಕಾಯಿ ರೆಸಿಪಿ, ಸೋರೆಕಾಯಿಗೆ ಬೇಳೆ ಹಾಕಿ ಹೇಗೆ ಮಾಡುವುದಂತ ಹೇಳ್ತೇನೆ. ಹಾಗಾಗಿ ಸೋರೆಕಾಯಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೇನೆ, ಚೆಂದ ಮಾಡಿ ವಾಶ್ ಮಾಡಿ ಎಲ್ಲ ಇಟ್ಟಿದ್ದೇನೆ. ಮೊದಲು ಗ್ಯಾಸಲ್ಲಿ ಒಂದು ಪಾತ್ರೆ ಇಟ್ಟು ಗ್ಯಾಸ್ ಆನ್ ಮಾಡಬೇಕು. ನಂತರ ಅದರಲ್ಲಿ ನೀರು ಇದ್ದರೆ ಅದು ಡ್ರೈ ಆಗೋ ತನಕ ವೆಯ್ಟ್ ಮಾಡಿ. ನಂತರ ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಕಾಯುವಷ್ಟು ವೆಯ್ಟ್ ಮಾಡಿ. ಹಾಗೆ ನನ್ನ ಈ ಚಾನೆಲನ್ನು ಹೊಸತು ಹೊಸತಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ ನನ್ನ ಚಾನೆಲನ್ನು. ಹಾಗೆ ಈಗ ಸ್ವಲ್ಪ ಎಣ್ಣೆ ಕಾದಿದೆ, ಹಾಗಾಗಿ ಸ್ವಲ್ಪ ಸಾಸಿವೆ ಹಾಕುವ. ಸಾಸಿವೆ ಸ್ವಲ್ಪ ಅದು ಕಾದ ನಂತರ ಕಾಯ್ತಾ ಇದೆ ಸಾಸಿವೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಕಾಣ್ತಿದೆಯಲ್ಲ? ಓಕೆ, ಈಗ ಸ್ವಲ್ಪ ಕಾದಿದೆ ಸಾಸಿವೆ. ಈಗ ನಾನು ಇಲ್ಲಿ ಸಪ್ರೇಟಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಒಂದು ದೊಡ್ಡ ಸೈಜ್ ಅಷ್ಟು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಎರಡು ಮೂರು ಹಸಿಮೆಣಸಿನಕಾಯಿ, ಹಾಗೆ ಒಂದು ಬೆಳ್ಳುಳ್ಳಿ, ಇಡೀ ಫುಲ್ ಬೆಳ್ಳುಳ್ಳಿ ಹಾಕಿದ್ದೇನೆ. ಈಗ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡುವ. ಅದರದ್ದು ಕಲರ್ ಚೇಂಜ್ ಆಗುವ ತನಕ, ಬ್ರೌನ್ ಕಲರ್ ಬರುವ ತನಕ ಫ್ರೈ ಮಾಡುವ, ಅಥವಾ ಅದರದ್ದು ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಬೇಕು. ಒಳ್ಳೆ ಮಾಡಿ ಅದು ಒಳ್ಳೆ ಬ್ರೌನ್ ಆಗಬೇಕು. ಬ್ರೌನ್ ಆಗುವ ತನಕ ಒಳ್ಳೆ ಮಾಡಿ ಫ್ರೈ ಮಾಡ್ತಾ ಇರಬೇಕು. ಮತ್ತು ಫ್ರೈ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ ಇಡಬೇಕು. ಗ್ಯಾಸ್ ಯಾವಾಗಲೂ ಫ್ರೈ ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು, ಇಲ್ಲಾಂದರೆ. ಈಗ ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಬ್ರೌನ್ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಈಗ ಟೊಮೆಟೊ ಹಾಕುವ. ಟೊಮೆಟೊ ಹಾಕಿ ಅಂದರೆ ಟೊಮೆಟೊ ಹಾಕಿ ಆದಮೇಲೆ ಟೊಮೆಟೊ ಸ್ವಲ್ಪ ಸಾಫ್ಟ್ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗುವ ತನಕ ಫ್ರೈ ಮಾಡಬೇಕು. ಸಾಫ್ಟ್ ಆದ ನನ್ ಆಗೋ ತನಕ ಫ್ರೈ ಮಾಡಬೇಕು. ಈಗ ಚೆಂದ ಮಾಡಿ ಸ್ಪೂನ್ ಹಾಕ್ತಾ ಇರಿ, ಆಗ ಅದು ಸಾಫ್ಟ್ ಆಗ್ತದೆ. ಟೊಮೆಟೊ ಸಾಫ್ಟಾಗಿ ಆಗ್ತಾ ಬರ್ತಾ ಇದೆ, ಸಾಫ್ಟ್ ನೋಡ್ತಾ ಇದ್ದೀರಲ್ಲ. ಸೊ ಸಾಫ್ಟ್ ಆಗೋ ತನಕ ಮಾಡಿ ಫ್ರೈ ಮಾಡ್ತಾ ಇರಬೇಕು. ಈಗ ಸಾಫ್ಟ್ ಆಗಿದೆ. ಈಗ ಅದಕ್ಕೆ ನಾವು ಕಟ್ ಮಾಡಿಟ್ಟ ಹಸಿಮೆಣಸು ಹಾಗೂ ಬೆಳ್ಳುಳ್ಳಿಯನ್ನು ಹಾಕುವ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡುವ.
ಮಿಕ್ಸ್ ಮಾಡ್ತಾ ಇದ್ದೇನೆ, ನೋಡ್ತಿದ್ದೀರಲ್ಲ. ಹಾಗೆ ನಾನು ಒಂದು ಇಡೀ ಸೋರೆಕಾಯಿ ತಂದಿದ್ದೆ, ಸೊ ಅದರಿಂದ ಅರ್ಧ ಸೋರೆಕಾಯಿ ಕಟ್ ಮಾಡಿ ಹಾಕ್ತಿದ್ದೇನೆ. ಇವತ್ತು ಅರ್ಧ ಸೋರೆಕಾಯಿಯ ಪದಾರ್ಥ ಮಾಡ್ತಿದ್ದೇನೆ, ಹಾಗಾಗಿ ಅರ್ಧ ಸೋರೆಕಾಯಿ ಕಟ್ ಮಾಡಿ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಅದನ್ನೀಗ ನಾವು ಅದಕ್ಕೆ ಪಾತ್ರೆಗೆ ಹಾಕುವ. ಎಲ್ಲ ಸೋರೆಕಾಯಿ ಅದಕ್ಕೆ ಪಾತ್ರೆಗೆ ಹಾಕಿ ಆದಮೇಲೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡುವ, ಒಳ್ಳೆ ಮಾಡಿ ಅದು ಮಿಕ್ಸ್ ಮಾಡಬೇಕು. ಸೋರೆಕಾಯಿ ಹಾಕಿ ಆಯಿತು. ಹಾಕಿ ಆದಮೇಲೆ ಅದು ಸ್ವಲ್ಪ ಮಿಕ್ಸ್ ಮಾಡುವ, ಅದು ಒಳ್ಳೆ ಮಾಡಿ ಮಿಕ್ಸ್ ಮಾಡಬೇಕು. ಫುಲ್ ಮಿಕ್ಸ್ ಮಾಡಿ ನಂತರ ಅದಕ್ಕೆ ಮಿಕ್ಸ್ ಮಾಡುವ, ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ನಂತರ ಅದಕ್ಕೆ ಸ್ವಲ್ಪ ಮೆಣಸಿನ ಹುಡಿ, ಹಾಗೆ ಸ್ವಲ್ಪ ಅರಶಿನ, ಅರ್ಧ ಸ್ಪೂನಷ್ಟು ಸಾಕು. ಅರ್ಧ ಸ್ಪೂನಷ್ಟು ಅರಶಿನ ಹಾಕಿದರೆ ಸಾಕು. ಮತ್ತು ಅದು ಮಸಾಲೆ ಎಲ್ಲ ಫುಲ್ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಅದಕ್ಕೆ ಒಳ್ಳೆ ಮಿಕ್ಸ್ ಮಾಡಬೇಕು. ಅದು ಅದಕ್ಕೆ ಆ ಸೋರೆಕಾಯಿ ಪೀಸ್ ಎಲ್ಲ ಉಂಟಲ್ಲ, ಅದು ಪ್ರತಿಯೊಂದಕ್ಕೂ ಮಿಕ್ಸ್ ಆಗಿ ಅದಕ್ಕೆ ಒಳ್ಳೆ ಮಸಾಲೆ ಎಲ್ಲ ಒಳ್ಳೆ ಎಳಿಬೇಕು. ಅದು ಆವಾಗ ಲೋ ಫ್ಲೇಮಲ್ಲಿ ಇಡಬೇಕು ಗ್ಯಾಸ್. ಮತ್ತು ಸ್ವಲ್ಪ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಫುಲ್ ಒಂದು ಸಲ ಸ್ಪೂನ್ ಹಾಕಿ ಫುಲ್ ತಿರುಗಿಸಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡಿ ಗ್ಯಾಸ್. ಈಗ ನೀರು ಹಾಕಿದ್ದೇವಲ್ಲ, ಸೊ ಅದಕ್ಕೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಮತ್ತು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಅಂದರೆ ನಾನು ಮೊದಲು ಬೇಳೆ ಬೇಯಿಸಿ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೆ. ಸೊ ಅದಕ್ಕೆ ಇದಕ್ಕೆ ಸ್ವಲ್ಪ ಕಡಿಮೆ ಉಪ್ಪು ಹಾಕ್ತಿದ್ದೇನೆ, ಸ್ವಲ್ಪ ಉಪ್ಪು ಹಾಕ್ತಿದ್ದೇನೆ. ಅಂದರೆ ಅದರಲ್ಲಿ ಕೂಡ ಉಪ್ಪು ಇದೆಯಲ್ಲ, ಹಾಗಾಗಿ. ಮತ್ತೆ ಬೇಕಾದರೆ ನೋಡಿ ಹಾಕ್ಬೋದು. ಈಗ ಅದರದ್ದು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ಆಗುವಷ್ಟು ವೆಯ್ಟ್ ಮಾಡುವ. ಎರಡು ವಿಸಿಲ್ ಆಗುವಷ್ಟು ವೆಯ್ಟ್ ಮಾಡುವ. ಈಗ ಎರಡು ವಿಸಿಲ್ ಆಗಿದೆ. ಈಗ ನೋಡಿ ಫ್ರೆಂಡ್ಸ್ ಹೇಗೆ ಆಗಿದೆ, ಬೆಂದಿದೆ ಒಳ್ಳೆ ಮಾಡಿ. ಸೊ ಈಗ ಅದು ಸ್ವಲ್ಪ ದಪ್ಪದಾಗಿದೆ, ಹಾಗಾಗಿ ಒಳ್ಳೆ ಬೆಂದಿದೆ. ಈಗ ಅದಕ್ಕೆ ಮೊದಲೇ ಬೇಯಿಸಿಟ್ಟ ಬೇಳೆಯನ್ನು ಹಾಕುವ. ಬೇಳೆ ಹಾಕಿ ಆದಮೇಲೆ ಬೇಳೆ ಹಾಕಿ ನಿಮಗೆ ಬೇಕಾದರೆ ಬೇರೆ ಪಾತ್ರೆಯಲ್ಲಿ ಕೂಡ ಮಾಡ್ಬೋದು. ನಿಮಗೆ ತುಂಬ ಟೈಮ್ ಇದ್ದರೆ ಬೇರೆ ಪಾತ್ರೆಯಲ್ಲಿ ಮಾಡ್ಬೋದು, ಇಲ್ಲಾಂದರೆ ಅದು ಬೇಯಲಿಕ್ಕೆಲ್ಲ ತುಂಬ ಕಷ್ಟ, ತುಂಬ ಟೈಮ್ ಸಿಕ್ ಟೈಮ್ ಬೇಕಾಗ್ತದೆ ಅದಕ್ಕೆ. ಕುಕ್ಕರಲ್ಲಿ ಆದರೆ ಸ್ವಲ್ಪ ಬೇಗ ಆಗ್ತದೆ, ನಿಮ್ಮ ಟೈಮ್ ಕೂಡ ಸೇವ್ ಆಗ್ತದೆ. ಹಾಗಾಗಿ ಸ್ವಲ್ಪ ನಾನು ನೀರು ಹಾಕ್ತಿದ್ದೇನೆ, ಅಂದರೆ ಅದು ಸ್ವಲ್ಪ ದಪ್ಪ ಆಗಿದೆ, ಅದಕ್ಕಾಗಿ ನನಗೆ ಸ್ವಲ್ಪ ಸ್ವಲ್ಪ ನೀರಾದರೆ ಒಳ್ಳೆಯದು ಅಂತೇಳಿ. ಸೊ ಹಾಗಾಗಿ ಸ್ವಲ್ಪ ನೀರು ಹಾಕಿದ್ದೇನೆ. ನೀರು ಹಾಕಿ ಆದಮೇಲೆ ನೋಡಿ ನೀರು ಹಾಕ್ತಿದ್ದೇನೆ. ನೀರು ಹಾಕಿ ಈಗ ಅದು ಒಂದು ಕುದಿ ಬರುವ ತನಕ ವೆಯ್ಟ್ ಮಾಡಬೇಕು. ಮತ್ತು ಉಪ್ಪು ಕೂಡ ಆ ಟೈಮಲ್ಲಿ ನೋಡಬೇಕು, ಉಪ್ಪು ಸ್ವಲ್ಪ ಕಮ್ಮಿ ಅಂತೇಳಿ ನನಗೆ ಅನಿಸಿತು, ಹಾಗಾಗಿ ನಾನು ಸ್ವಲ್ಪ ಉಪ್ಪು ಹಾಕ್ತಿದ್ದೇನೆ ಅದಕ್ಕೆ. ಈಗ ಉಪ್ಪು ಹಾಕಿ ಆದಮೇಲೆ ಸ್ವಲ್ಪ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಆದಮೇಲೆ ಈಗ ಉಪ್ಪು ಕರೆಕ್ಟಾಗಿದೆ. ಹಾಗಾಗಿ ಈಗ ಒಂದು ಕುದಿ ಬಂದಿದೆ. ಈಗ ಲೋ ಫ್ಲೇಮಲ್ಲಿ ಇಟ್ಟು ಗ್ಯಾಸ್ ಇನ್ನೊಂದು ಸೈಡಲ್ಲಿ ನಾವು ಒಗ್ಗರಣೆಗೆ ಪಾತ್ರೆ ಇಟ್ಟು ಒಗ್ಗರಣೆಗೆ ರೆಡಿ ಮಾಡುವ. ಒಗ್ಗರಣೆಗೆ ಒಂದು ಎರಡು ಒಣಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಒಂದು ಮೂರು ದಂಟಿನಷ್ಟು ಕರಿಬೇವು ಇಟ್ಕೊಂಡಿದ್ದೇನೆ, ಮತ್ತು ಸ್ವಲ್ಪ ಸಾಸಿವೆ. ಹಾಗೆ ಬಾಣಲೆಗೆ ಸ್ವಲ್ಪ ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಅದು ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಹಾಕಿ ಆದಮೇಲೆ ಅದಕ್ಕೆ ಮೆಣಸು ಹಾಕುವ, ಹಸ್ ಒಣಮೆಣಸು ಕಟ್ ಮಾಡಿಟ್ಟಿದ್ದೆ ಅದನ್ನು ಹಾಕಿ ಮತ್ತು ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಆಮೇಲೆ ಸ್ವಲ್ಪ ಅದಕ್ಕೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡುವ. ಫ್ರೈ ಮಾಡಿದ ಮೇಲೆ ಅದು ಒಗ್ಗರಣೆಗೆ ರೆಡಿ ಆಯಿತು. ಹಾಗಾಗಿ ಈಚೆ ಸೈಡ್ ಇಟ್ಟಿದ್ದೆಲ್ಲ ಪದಾರ್ಥ ಅದಕ್ಕೆ ಈಗ ನಾವು ಹಾಕುವ. ಸೊ ನೋಡುವ ಹೇಗೆ ಆಗಿದೆ ಅಂತೇಳಿ ಪದಾರ್ಥ. ನೋಡಿ ಫ್ರೆಂಡ್ಸ್ ಹೇಗೆ ಆಗಿದೆ ಅಂತ. ಹಾಗಾಗಿ ಯಾವಾಗಲೂ ಒಗ್ಗರಣೆ ಹಾಕಿ ಆದಮೇಲೆ ತಕ್ಷಣ ಮುಚ್ಚಳ ಮುಚ್ಚಬೇಕು, ಇಲ್ಲಾಂದರೆ ಅದರದ್ದು ಒಗ್ಗರಣೆದು ಸ್ಮೆಲ್ಲು ಹೊರಗಡೆ ಹೋಗ್ತದೆ. ನಾನಿಲ್ಲಿ ಸ್ವಲ್ಪ ಲೇಟ್ ಆಯಿತು ಮುಚ್ಚುವಾಗ. ಸೊ ಹಾಗೆ ಈಗ ನೋಡಿ ಫ್ರೆಂಡ್ಸ್ ಹೇಗೆ ಆಗಿದೆ ಪದಾರ್ಥ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ ನೋಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.